ಶಿವಮೊಗ್ಗದ ಬಳ್ಳಿಗಾವಿ. ಸಾವಿರಾರು ವರ್ಷಗಳ ಹಿಂದೆ ನ್ಯಾಯಪ್ರಿಯ, ದಯಾಮಯ, ಪ್ರಜಾಹಿತಕಾರಕ ರಾಜನೊಬ್ಬನಿದ್ದನು, Ballala Maharaya. ಅವರ ರಾಜ್ಯದಲ್ಲಿ ಜನರು ಸುಖವಾಗಿ, ಶಾಂತಿಯುತವಾಗಿ ಬದುಕುತ್ತಿದ್ದರು. ಆದರೆ ರಾಜನಿಗೆ ಒಂದು ದಿನ ಮನದಲ್ಲಿ ಪ್ರಶ್ನೆ ಮೂಡಿತು.
ನನ್ನ ರಾಜ್ಯದ ಜನರು ನಿಜವಾದ ಧರ್ಮವನ್ನು ಪಾಲಿಸುತ್ತಾರೆಯೇ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ಬಲ್ಲಾಳ ಮಹಾರಾಯನು ಒಬ್ಬ ಬಡ ಯಾತ್ರಿಕನ ವೇಷ ಧರಿಸಿ ತಮ್ಮ ರಾಜ್ಯದ ಕಾಡು ಹಳ್ಳಿ ಸುತ್ತಾಡಲು ನಿರ್ಧರಿಸಿದನು. ಸರಳ ಬಟ್ಟೆಯನ್ನು ತೊಟ್ಟಿ, ಯಾರೂ ಗುರುತಿಸದಂತೆ ರಾಜನು ಹೊರಟ.
ಮಾರುವೇಷದಲ್ಲಿದ್ದ ಮಹಾರಾಜನು ಊರೆಲ್ಲಾ ತಿರುಗಾಡಿ ಊರಿನ ಸಮೀಪ ಇರುವ ಕಾಡನ್ನು ತಲುಪಿದ. ಕಾಡಿನ ಅಂಚಿನಲ್ಲಿ ಒಬ್ಬ ಮರಕಡಿಯುವವನು ಭಾರವಾದ ಮರದ ಕಟ್ಟಿಗೆಗಳನ್ನು ಎತ್ತಿಕೊಂಡು ಬರುತ್ತಿದ್ದ. ರಾಜನು ಅವನನ್ನು ಕೇಳಿದನು, ಅಣ್ಣ, ನಾನು ಪಕ್ಕದ ಊರಿಗೆ ಹೋಗಬೇಕಾಗಿದೆ, ದಾರಿ ತೋರಿಸಿ ಸಹಾಯ ಮಾಡುತ್ತೀರಾ? ಮರಕಡಿಯುವವನು ದಣಿದಿದ್ದರೂ ಕೂಡ, ಸ್ವಾಮಿ, ನಿಮಗೆ ನಾನು ಸಹಾಯ ಮಾಡುತ್ತೀನಿ ಎಂದನು ಮತ್ತು ಅವನು ತನ್ನ ಊಟವನ್ನು ರಾಜನೊಂದಿಗೆ ಹಂಚಿಕೊಂಡ. ಅವನ ಧರ್ಮನಿಷ್ಠೆಯನ್ನು ನೋಡಿ ರಾಜನ ಹೃದಯ ಕರಗಿತು. ಮುಂದೆ ರಾಜನು ಒಬ್ಬ ಶ್ರೀಮಂತ, ಅಹಂಕಾರಿ ವ್ಯಾಪಾರಿಯನ್ನು ಭೇಟಿಯಾದನು. ನನಗೆ ತುಂಬಾ ದಣಿವಾಗಿದೆ, ಸ್ವಲ್ಪ ಕುಡಿಯಲು ನೀರು ಕೊಡುವಿರಾ ಎಂದು ಕೇಳಿದನು. ಅದಕ್ಕೆ ವ್ಯಾಪಾರಿಯು ಹೀಗೆಂದ, ನಾನು ನಿನಗೆ ನೀರು ಕೊಡುವುದಿಲ್ಲ, ನನ್ನ ಸಮಯ ವ್ಯರ್ಥ ಮಾಡಬೇಡ. ನಿನ್ನಿಂದ ನನಗೆ ಏನೂ ಲಾಭ ಇಲ್ಲ. ಅವನ ಅಹಂಕಾರ, ಅಸಹನೆ ಮಾತುಗಳಿಂದ ರಾಜನಿಗೆ ನೋವಾಯಿತು. ಹೃದಯದಲ್ಲಿ ಮೌನ ದುಗುಡದಿಂದ ರಾಜನು ಮುಂದಕ್ಕೆ ಸಾಗಿದರು. ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಹುಡುಗಿ ಕೈಯಲ್ಲಿ ಅನ್ನದ ಪಾತ್ರೆಯನ್ನು ಹಿಡಿದು ನಡೆಯುತ್ತಿದ್ದಳು. ರಾಜನನ್ನು ಕಂಡು ತಕ್ಷಣ ನಿಂತಳು. ಸ್ವಾಮಿ, ನೀವು ಬಹಳ ದಣಿದಂತೆ ಕಾಣ್ತೀರಾ. ಇದು ನನ್ನ ಊಟ, ನೀವು ತಿನ್ನಿ ಎಂದು ಹೇಳಿ ತನ್ನ ಅನ್ನವನ್ನೇ ರಾಜನಿಗೆ ನೀಡಿದಳು. ರಾಜನು ಕೇಳಿದನು, ಮಗು, ನೀನು ಹಸಿವಿನಿಂದಿರಬಹುದು. ಈ ಅನ್ನವನ್ನು ನೀನು ನನಗೆ ಏಕೆ ಕೊಟ್ಟೆ? ಹುಡುಗಿ ನಗುತ್ತಾ ಹೇಳಿದಳು, ಸ್ವಾಮಿ, ಅನ್ನದಾನವೇ ಮಹಾಧರ್ಮ. ಅವಳ ಧರ್ಮನಿಷ್ಠೆಯನ್ನು ಕಂಡು ರಾಜನ ಕಣ್ಣು ತೇವಗೊಂಡವು. ರಾಜ ತನ್ನ ಅರಮನೆಗೆ ಹಿಂತಿರುಗಿದ ನಂತರ ತಾನು ಪರೀಕ್ಷಿಸಿದ ಮೂವರನ್ನು ಕರೆದರು. ಮೊದಲು ಮರಕಡಿಯುವವನಿಗೆ ಭೂಮಿ, ಧನ, ಸಹಾಯ ಎಲ್ಲವನ್ನು ನೀಡಿ ಗೌರವಿಸಿದರು. ಚಿಕ್ಕ ಹುಡುಗಿಗೆ ಜೀವನ ಪರ್ಯಂತ ರಾಜರಕ್ಷಣೆಯನ್ನು, ಶಿಕ್ಷಣವನ್ನು ಘೋಷಿಸಿದರು. ಆದರೆ ಅಹಂಕಾರಿ ವ್ಯಾಪಾರಿಗೆ ನೈತಿಕತೆ ಮತ್ತು ಮನುಷ್ಯತ್ವದ ಪಾಠ ಕಲಿಯಲು ದಂಡ ವಿಧಿಸಿದರು. ಜನರ ಮುಂದೆ ನಿಂತು ರಾಜನು ಘೋಷಿಸಿದರು, ಧರ್ಮ ಎಂದರೆ ದೇವಾಲಯದಲ್ಲಷ್ಟೇ ಅಲ್ಲ, ಒಬ್ಬರ ಮೇಲೊಬ್ಬರು ತೋರಿಸುವ ದಯೆಯಲ್ಲಿದೆ. ಆ ದಿನದಿಂದ ಬಲ್ಲಾಳ ಮಹಾರಾಯರನ್ನು ಎಲ್ಲರೂ ಧರ್ಮರಕ್ಷಕ ರಾಜ ಎಂದು ಕೊಂಡಾಡಲು ಆರಂಭಿಸಿದರು.